Hi friends, welcome to my channel Sumukha Associates. So ಇವತ್ತಿನ ಟಾಪಿಕ್ಕು ದಕ್ಷಿಣ ನೈಋತ್ಯದ ಬೀದಿ ಕುತ್ತು. ನೋಡಿ, ದಕ್ಷಿಣ ನೈಋತ್ಯ ಅಂದರೆ ಸೌತ್ ವೆಸ್ಟ್ ರೋಡ್ ಇಟ್ಟು ಯಾವ ರೀತಿಯ ಪರಿಸ್ಥಿತಿ ಎದುರಾಗುತ್ತೆ ಅಂತ ತಿಳಿಸಿಕೊಡ್ತೇನೆ. ನೋಡಿ, ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ನಿವೇಶನ ಅಥವಾ ಮನೆಯ ಒಂದು ಸ್ಕೆಚ್ ಹಾಕೋಣ. ಇದು ರಸ್ತೆ ಹಾಗೂ ಇದು ರಸ್ತೆ. ನೋಡಿ, ಇಲ್ಲಿ ರೋಡ್ ಎಕ್ಸ್ಟೆನ್ಷನ್ ಇದು. ಇದು ನಾರ್ತ್, ಸೌತ್, ಈಸ್ಟ್ ಹಾಗೂ ಇದು ವೆಸ್ಟ್. ಅಂದರೆ ಇದು ಉತ್ತರ, ಇದು ದಕ್ಷಿಣ, ಇದು ಪೂರ್ವ ಹಾಗೂ ಇದು ಪಶ್ಚಿಮ. ಸೊ ಈ ಸೌತ್ ವೆಸ್ಟ್ ಅಂದರೆ ನೈಋತ್ಯದ ಮೂಲೆ ಯಾವುದಂದರೆ ನೋಡಿ, ಫಸ್ಟ್ ಆಫ್ ಆಲ್ ಇದು ಈಶಾನ್ಯ, ಇದು ಆಗ್ನೇಯ, ಇದು ನೈಋತ್ಯ ಹಾಗೂ ಇದು ವಾಯುವ್ಯ. ನಿಮ್ಮ ಒಂದು ರೋಡ್ ಕುತ್ತು ಅಂದರೆ ರಸ್ತೆ ಕುತ್ತು ನೋಡಿ ಈ ಥರ ಇರುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದರೆ ನೋಡಿ, ಇದು ನಿಮ್ಮ ಒಂದು ಮನೆ. ಈ ರೀತಿಯ ಬೀದಿ ಕುತ್ತು ಆ ಮನೆಯಲ್ಲಿ ವಾಸಿಸುವ ಹೆಂಗಸರ ಮೇಲೆ, ಮುಖ್ಯವಾಗಿ ಈ ಮನೆಯ ಯಜಮಾನನ ಹೆಂಡತಿಯ ಮೇಲೆ ಹೆಚ್ಚು ಕೆಟ್ಟ ಫಲಿತಾಂಶವನ್ನು ಬೀರುತ್ತೆ. ಅದರ ಜೊತೆಗೆ ಗಂಡ ಹೆಂಡತಿಯರ ನಡುವೆ ಒಂದು ಮಾತುಗಾರಿಕೆ ಆಗಲಿ ಅಥವಾ ಕೇಳುವ ಪರಿಸ್ಥಿತಿಯಲ್ಲೂ ಇಬ್ಬರು ಇರುವುದಿಲ್ಲ. ಹೆಚ್ಚಾಗಿ ಮಹಿಳೆಯರು ಅನಾರೋಗ್ಯಕ್ಕೆ ಈಡಾಗ್ತಾರೆ. ಜೊತೆಗೆ ಅವಮಾನಗಳಿಗೂ ತುತ್ತಾಗ್ತಾರೆ. ಜೊತೆಗೆ ಒಂದು ರೆಸ್ಪೆಕ್ಟ್, ಒಂದು ಮರ್ಯಾದೆ, ಗೌರವವಾದ ಸ್ಥಾನವನ್ನು ಇವರು ಪಡೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ಒಂದು ಮನೆಯ ಚೊಕ್ಕಟವಾಗಿ ಇಟ್ಕೊಳ್ಬೇಕು ಅಂತಂದ್ರೂ ಏನೋ ಒಂಥರ ಇವರಿಗೆ ಬೇಸರ ಉಂಟಾಗುತ್ತೆ. ಜೊತೆಗೆ ಯಾವುದೇ ಒಂದು ಒಳ್ಳೆ ಕಾರ್ಯ ಮಾಡಬೇಕಂದ್ರೂ ಇದು ಪ್ರಾರಂಭದಲ್ಲೇ ವಕ್ರತನ ಉಂಟಾಗುತ್ತೆ. ಅಂದರೆ ಈ ಒಂದು ಕೆಲಸ ಮುಂದಕ್ಕೆ ಹೋಗಲಿಕ್ಕೆ ಅಸಾಧ್ಯ. ಹಾಗಾಗಿ ಹೆಚ್ಚು ಈ ರೀತಿಯ ಸೌತ್ ವೆಸ್ಟ್ ಅಂದರೆ ನೈಋತ್ಯ ಮೂಲೆ ಹೆಚ್ಚಾಗಿ ಮಹಿಳೆಯರಿಗೆ ಸಾಮಾನ್ಯವಾಗಿ ಹೆಚ್ಚು ಕೆಟ್ಟ ಫಲಿತಾಂಶಗಳು ಉಂಟಾಗುತ್ತೆ. ಜೊತೆಗೆ ಹೆಚ್ಚು ವೇದನೆ ಪಡುವಂಥ ಮನೆಯಾಗುತ್ತೆ. ಇವೆಲ್ಲ ನಡೆಯುವುದು ಈ ಒಂದು ನೈಋತ್ಯದ ಮೂಲೆ ಅಥವಾ ಸೌತ್ ವೆಸ್ಟ್ ಕಾರ್ನರ್ ರೋಡ್ ಇಟ್ಟಲ್ಲಿ ಕೆಟ್ಟ ಫಲಿತಾಂಶವನ್ನು ನೀಡುತ್ತೆ. ಹಾಗಾಗಿ ಇದು ಅಶುಭ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಚ್ಚಾಗಿ ಮುಖ್ಯವಾಗಿ ನಿಮ್ಮ ಒಂದು ನಾರ್ತ್ 0 ಡಿಗ್ರಿ ಇದೆಯಾ ಅಥವಾ ±10 ಡಿಗ್ರಿ ಇದೆಯಾ ಚೆಕ್ ಮಾಡಿಕೊಂಡು ಇದನ್ನು ಡಿಸೈಡ್ ಮಾಡತಕ್ಕದ್ದು. ಇಷ್ಟಾದಲ್ಲಿ ಲೈಕ್ಸ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.